ಕನಕದಾಸರ ಮುಂಡಿಗೆ ಪದಗಳಲ್ಲಿ ಒಂದು ನಿಮ್ಮುಂದೆ ಬಿಡಿಸ್ತೀರಾ? ಬನ್ನಿ. ರಥವನಡರಿ ಸುರಪಥದಲ್ಲಿ ತಿರುಗುವನ, ಸುತನಿಗೆ ಶಾಪವನಿತ್ತವನ, ಖತಿಯನ್ನು ತಡೆದನ, ಸತಿಯ ಜನನಿ ಸುತ ಸತಿಯರನಾಳಿದ ಚತುರನಿಗೆ ಮಂಗಳಂ ಜಯ ಮಂಗಳಂ ಅಂತ ಕನಕದಾಸರು ಹಾಡಿದ್ದಾರೆ. ಇದರ ಅರ್ಥ ಏನು? ರಥವನಡರಿ ಸುರಪಥದಲ್ಲಿ ತಿರುಗುವನ ಅಂದರೆ ರಥವನ್ನು ಹತ್ಕೊಂಡು ದೇವ ಮಾರ್ಗದಲ್ಲಿ ಸಂಚರಿಸುವವನು ಅಂದರೆ ಸೂರ್ಯ. ಅವನ ಸುತನ, ಸೂರ್ಯನ ಮಗ ಯಾರು? ಕರ್ಣ. ಕರ್ಣನಿಗೆ ಶಾಪವನಿತ್ತವನ, ಕರ್ಣನಿಗೆ ಶಾಪ ಕೊಟ್ಟಿದ್ಯಾರು? ಪರಶುರಾಮ. ಪರಶುರಾಮನ ಕತಿಯನ್ನು ತಡೆದವನು, ಪರಶುರಾಮನ ಸಿಟ್ಟನ್ನು ತಣಿಸಿದವನು ಅದು ಶ್ರೀರಾಮ. ಶ್ರೀರಾಮನ ಸತಿ ಅಂದರೆ ಸೀತೆ. ಸೀತೆಯ ಜನನಿ ಅಂದರೆ ಸೀತೆ ಸಿಕ್ಕಿದ್ದು ಭೂಮಿಲಿ, ಹಾಗಾಗಿ ಸೀತೆಯ ಜನನಿ ಅಂದರೆ ಭೂಮಿ ತಾಯಿ ಅನ್ನೋ ಅರ್ಥ ಬರುತ್ತೆ. ಭೂಮಿ ತಾಯಿಯ ಸುತ ಅಂದರೆ ನರಕಾಸುರ. ನರಕಾಸುರನ ಸತಿಯರನಾಳಿದ ಅಂದರೆ ನರಕಾಸುರ ಸುಮಾರು ಹದಿನಾರು ಸಾವಿರ ಹೆಣ್ಮಕ್ಳನ್ನ ಬಂಧಿಸಿಟ್ಟಿರ್ತಾನೆ. ಅವರನ್ನು ರಕ್ಷಿಸಿ ಅವರನ್ನು ಮದುವೆಯಾದ ಚತುರನಿಗೆ ಮಂಗಳಂ ಜಯ ಮಂಗಳಂ ಅಂತ ಕೃಷ್ಣನನ್ನ ಕುರಿತು ಕನಕದಾಸರು ಹಾಡಿದ್ದಾರೆ.